ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಮುಟ್ಟಿಸಿಕೊಂಡವನು ಪ್ರಶ್ನಕೋಶಕ್ಕೆ ಸಂಬಂಧಪಟ್ಟಂತೆ ಬಹು ಆಯ್ಕೆ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮುಟ್ಟಿಸಿಕೊಂಡವನು ಪಾಠವನ್ನು ಬರೆದಿರುವಂಥವರು ಲಂಕೇಶ್ ಅವರು. ಇಲ್ಲಿ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಇವರಿಗೆ ಮಗುವನ್ನು ತೋರಿಸಬೇಕೆಂದು ಸಿದ್ಲಿಂಗಿ ಹೇಳಿದಳು. ಸುತ್ತೂರು ಸ್ವಾಮಿಗಳಿಗೆ, ಶಿವನೂರು ಸ್ವಾಮಿಗಳಿಗೆ, ಹರನೂರು ಸ್ವಾಮಿಗಳಿಗೆ, ಡಾಕ್ಟರ್ ತಿಮ್ಮಪ್ಪನವರಿಗೆ. ಇಲ್ಲಿ ಸಿದ್ಲಿಂಗಿ ಹೇಳಿದ್ದು ಶಿವನೂರು ಸ್ವಾಮಿಗಳಿಗೆ ಮಗುವನ್ನು ತೋರಿಸ್ಬೇಕು, ಕೆಮ್ಮು ವಾಸಿ ಆಗ್ತಾನೆ ಇಲ್ಲ ಅಂತ ಹೇಳಿ ಹೇಳಿದ್ಲು. ಅದಾದಮೇಲೆ ಇದು ಬಸಲಿಂಗನ ಹೆಂಡತಿಯ ಹೆಸರು. ಬಸಲಿಂಗಿ, ಸಿದ್ಲಿಂಗಿ, ನಿಂಗಕ್ಕ, ತಿಮ್ಮಕ್ಕ. ಸಿದ್ಲಿಂಗಿ ಇಲ್ಲಿ ಕರೆಕ್ಟ್ ಆಗಿರುವಂಥ ಹೆಸರು ವಿದ್ಯಾರ್ಥಿಗಳೇ, ಹಾಗಾಗಿ ಸಿದ್ಲಿಂಗಿ. ಆನಂತರ ತನ್ನ ಮಲಗುವ ಎತ್ತುಗಳನ್ನು ಸಾಟಿ ಮಾಡಲು ಸುಳ್ಳು ಅವನ ತಲೆ ತಿನ್ನತೊಡಗಿತ್ತು. ಸುಳ್ಳು ಹೇಳಲು ಬೇಕಾದ ಛಾತಿ ಮಾತುಗಾರಿಕೆ ಅವನಲ್ಲಿ ಇರಲಿಲ್ಲ. ಎತ್ತುಗಳ ಬಗ್ಗೆ ಒಳ್ಳೆಯದನ್ನು ಲೆಕ್ಕ ಹಾಕಿದಂತೆಲ್ಲ ತಲೆ ಬಿಸಿಯಾಗುತ್ತಿತ್ತು. ಈ ಮಾತುಗಳು ಬಸಲಿಂಗನ ಯಾವ ಗುಣವನ್ನು ಸಮರ್ಥಿಸುತ್ತವೆ? ಮುಗ್ಧತೆ, ದಡ್ಡತನ, ಮಾನವೀಯತೆ, ಬುದ್ಧಿವಂತಿಕೆ. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ಮುಗ್ಧತೆ. ಅವನಲ್ಲಿರುವಂಥ ಮುಗ್ಧತೆಯಿಂದಾಗಿ ಅವನಿಗೆ ಸುಳ್ಳು ಹೇಳಕ್ ಬರ್ತಾ ಇರಲಿಲ್ಲ. ಇದು ಬಸಲಿಂಗನಿಗೆ ಕಾಣಿಸಿಕೊಂಡ ತೊಂದರೆ. ಕಣ್ಣು ನೋವು, ಹೊಟ್ಟೆ ನೋವು, ಹಲ್ಲು ನೋವು, ತಲೆನೋವು. ಕಣ್ಣು ನೋವು ಅವನಿಗೆ ಮೊದಲಿಗೆ ಕಾಣಿಸಿಕೊಂಡಂಥ ತೊಂದರೆ. ಇಲ್ಲಿ ಕಣ್ಣು ನೋವು ಅವನಿಗೆ ತೊಂದರೆ. ಐದನೇ ಪ್ರಶ್ನೆ, ಇವರು ಮುಟ್ಟಿಸಿಕೊಂಡವನು ಕಥೆಯಲ್ಲಿ ಬರುವ ಸರ್ಕಾರಿ ಆಸ್ಪತ್ರೆಯ ವೈದ್ಯರು. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ನೋಡಿ, 4 ಹೆಸರು ಕೊಟ್ಟಿದ್ದಾರೆ: ಚಂದ್ರಪ್ಪ, ತಿಮ್ಮಪ್ಪ, ರುದ್ರಪ್ಪ, ಲಂಕೇಶ್. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ಯಾವುದು ಅಂತಂದರೆ ಎರಡನೇದು, ಡಾಕ್ಟರ್ ತಿಮ್ಮಪ್ಪ ಬಂದ್ಬಿಟ್ಟು ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರು. ಇಲ್ಲಿ ಚಂದ್ರಪ್ಪ ಡಾಕ್ಟರ್ ಇದ್ದಾರಲ್ಲ, ಅವರು ಬಂದ್ಬಿಟ್ಟು ಖಾಸಗಿ ಆಸ್ಪತ್ರೆ ವೈದ್ಯರು, ಅವರು ಆಮೇಲೆ ಬರೋದವರು. ಸರ್ಕಾರಿ ಆಸ್ಪತ್ರೆಯ ಬಗ್ಗೆ ಬಸಲಿಂಗನಿಗೆ ಈ ಅಭಿಪ್ರಾಯ ಇತ್ತು. ದಿಕ್ಕು ದಿವಾಳಿ ಇಲ್ಲದವರು ಹೋಗುವ ಜಾಗ, ಶ್ರೀಮಂತರು ಹೋಗುವ ಜಾಗ, ಬಡವರು ಮಾತ್ರ ಹೋಗುವ ಜಾಗ, ಸರ್ಕಾರಿ ನೌಕರರು ಹೋಗುವ ಜಾಗ. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ದಿಕ್ಕು ದಿವಾಳಿ ಇಲ್ಲದವರು ಹೋಗುವಂತಹ ಜಾಗ ಅನ್ನುವಂಥದ್ದು ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ಆಗುತ್ತೆ. ಹಾಗಾಗಿ ದಿಕ್ಕು ದಿವಾಳಿ ಇಲ್ದಿರೋರು ಹೋಗ್ತಾರೆ ಅಂತ ಅವನು ಅಂದ್ಕೊಂಡಿದ್ದ. ಡಾಕ್ಟರ್ ತಿಮ್ಮಪ್ಪ ಬಸಲಿಂಗನಿಗೆ ಎಷ್ಟು ವಾರ ತಲೆಗೆ ನೀರು ಸೋಂಕಿಸಬಾರದೆಂದು ಹೇಳಿದರು? ಇಲ್ಲಿ 1 ವಾರ, 2 ವಾರ, 3 ವಾರ, 4 ವಾರ. ಕರೆಕ್ಟ್ ಆಗಿರುವ ಆನ್ಸರು 2 ವಾರ ತಲೆಗೆ ನೀರು ಸೋಂಕಿಸಬಾರದು ಅಂತೇಳಿ ಡಾಕ್ಟರ್ ತಿಮ್ಮಪ್ಪ ಬಸಲಿಂಗನಿಗೆ ಹೇಳಿದ್ರು. ಬಸಲಿಂಗನು ಡಾಕ್ಟರ್ ತಿಮ್ಮಪ್ಪನಿಗೆ ಹೀಗೆ ಸುಳ್ಳು ಹೇಳಿದನು: ನೀರು ಕುಡಿದಿಲ್ಲವೆಂದು, ಸ್ನಾನ ಮಾಡಿದೆ ಎಂದು, ತಲೆಗೆ ನೀರು ಸೋಂಕಿಸಿಲ್ಲವೆಂದು, ಕಣ್ಣಿಗೆ ಕಟ್ಟಿದ ಪಟ್ಟಿಯನ್ನು ಬಿಚ್ಚಿಲ್ಲವೆಂದು. ತಲೆಗೆ ನೀರು ಸೋಂಕಿಸಿಲ್ಲವೆಂದು ಬಸಲಿಂಗ ಇಲ್ಲಿ ಸುಳ್ಳನ್ನು ಹೇಳ್ದ.
ಬಸಲಿಂಗನು ತನ್ನಲ್ಲಿ ಬೆಳೆಯುತ್ತಿದ್ದ ಈ ಗುಣಕ್ಕೆ ದಂಗಾಗಿ ಬಿಡುತ್ತಿದ್ದನು. ಜಾಣತನ, ದೊಡ್ಡತನ, ಸಣ್ಣತನ, ದಡ್ಡತನ. ಇಲ್ಲಿ ಕರೆಕ್ಟ್ ಆಗಿರುವಂಥ ಆನ್ಸರು ಸಣ್ಣತನ ಇಲ್ಲಿ ಕರೆಕ್ಟ್ ಆಗಿರುವಂಥ ಆನ್ಸರು. ಆಮೇಲೆ 10ನೇ ಪ್ರಶ್ನೆ, ಇವರು ಉಡಾಫೆ ಮಾತಾಡುವುದನ್ನು ಕಲಿಯಬೇಕೆಂದು ಯೋಚಿಸಿದರು. ರುದ್ರಪ್ಪ, ಚಂದ್ರಪ್ಪ, ಸಿದ್ಲಿಂಗಿ, ಬಸಲಿಂಗ. ಇಲ್ಲಿ ಬಸಲಿಂಗ ಕರೆಕ್ಟ್ ಆಗಿರುವಂಥ ಉತ್ತರ ವಿದ್ಯಾರ್ಥಿಗಳೇ. ಇದಾದ್ಮೇಲೆ ಬಸಲಿಂಗ ವೈದ್ಯರಿಗಾಗಿ ಅಲೆದಾಗ ಜೊತೆಗಿದ್ದ ರಾಜಕಾರಣಿ ಯಾರು? ಇಲ್ಲಿ ರುದ್ರಪ್ಪ, ಚಂದ್ರಪ್ಪ, ರಾಮಪ್ಪ, ರಂಗಪ್ಪ ಅಂತಿದೆ. ರುದ್ರಪ್ಪ ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ವಿದ್ಯಾರ್ಥಿಗಳೇ. 12ನೇ ಪ್ರಶ್ನೆ, ತನ್ನ ಉಡಾಫೆಯ ಶೈಲಿಯಲ್ಲೇ ಬಸಲಿಂಗ ಯಾರನ್ನು ನೋಡಿದ? ಡಾಕ್ಟರ್ ಚಂದ್ರಪ್ಪ, ಡಾಕ್ಟರ್ ತಿಮ್ಮಪ್ಪ, ಶಿವನೂರು ಸ್ವಾಮಿಗಳು, ಅನ್ಯ ಡಾಕ್ಟರ್ಗಳು. ಇಲ್ಲಿ ಕರೆಕ್ಟ್ ಆಗಿರುವಂತಹ ಉತ್ತರ ಏನು ಡಾಕ್ಟರ್ ಚಂದ್ರಪ್ಪ, ಅಂದರೆ ಇಲ್ಲಿ ಸಾರಿ ತಿಮ್ಮಪ್ಪ. ಉಡಾಫೆ ಶೈಲಿಯಲ್ಲಿ ಮತ್ತೊಂದು ಸಲ ತಿಮ್ಮಪ್ಪನವ್ರು ನೋಡೋದು, ಕ್ಷಮಿಸಿ ಚಂದ್ರಪ್ಪ ಅಲ್ಲ, ಡಾಕ್ಟರ್ ತಿಮ್ಮಪ್ಪ ಹೇಳಿದ್ಮೇಲೆ ಚಂದ್ರಪ್ಪ ಹತ್ರ ಹೋಗೋದು. ಹಾಗಾಗಿ ಇಲ್ಲಿ ಡಾಕ್ಟರ್ ತಿಮ್ಮಪ್ಪ ಅವರನ್ನು ಉಡಾಫೆ ಶೈಲಿಯಲ್ಲಿ, ಉಡಾಫೆ ಅಂತ ಬಂತು ಅಂದರೆ ಇಲ್ಲಿ ನೀವು ತಿಮ್ಮಪ್ಪ ಅಂತೇಳಿನೇ ಬರಿಬೇಕು. ಬಸಲಿಂಗನ ಕಾಯಿಲೆ ದೇಹದ ಮಟ್ಟದಿಂದ ಯಾವ ಸ್ತರವನ್ನು ತಲುಪತೊಡಗಿತು? ಬೌದ್ಧಿಕ ಸ್ತರ, ಭಾವನಾತ್ಮಕ ಸ್ತರ, ಶಾರೀರಿಕ ಸ್ತರ, ಮಾನಸಿಕ ಸ್ತರ. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ಬಂದ್ಬಿಟ್ಟು ಮಾನಸಿಕ ಸ್ತರ. ಅವನಿಗೆ ಫಿಸಿಕಲ್ ಇಂದ ಈಗ ಮೆಂಟಲ್ ಲೆವೆಲ್ಗೆ ಅದು ರೀಚ್ ಆಗ್ತಾ ಇದೆ. ನಾನು ನಿನ್ನನ್ನು ಮುಟ್ಟಿದ್ದು ಡಾಕ್ಟರ್ ಆಗಿ, ಆದರೆ ನಿನ್ನಂಥ ಮುಗ್ಧ ಮನುಷ್ಯನಲ್ಲಿ ಕೂಡ ಈ ಮುಟ್ಟುವಿಕೆ ನಾನು ಊಹಿಸದೇ ಇದ್ದುದನ್ನು ಮಾಡಿದೆ, ಅದು ನಿನ್ನ ತಪ್ಪಲ್ಲ, ಇದಕ್ಕಾಗಿ ನಾನು ಯಾರನ್ನೂ ಬೈಯುವುದಿಲ್ಲ. ಡಾಕ್ಟರ್ ತಿಮ್ಮಪ್ಪನವರ ಈ ಮಾತುಗಳು ಕೆಳಗಿನ ಈ ಹೇಳಿಕೆಯನ್ನು ಸಮರ್ಥಿಸುತ್ತದೆ. ಸಮಾಜದಲ್ಲಿ ನೆಲೆಸಿರುವ ಡಾಂಬಿಕತೆ, ಸಮಾಜದಲ್ಲಿ ನೆಲೆಸಿರುವ ಒಳ್ಳೆತನ, ಸಮಾಜದಲ್ಲಿ ನೆಲೆಸಿರುವ ಅಲ್ಪತೆ, ಸಮಾಜದಲ್ಲಿ ನೆಲೆಸಿರುವ ಜಾತೀಯತೆ. ಇಲ್ಲಿ ಕರೆಕ್ಟ್ ಆಗಿರುವಂಥ ಆನ್ಸರು ಜಾತೀಯತೆ. ಇಲ್ಲಿ ಜಾತೀಯತೆ ಅಂತ ಬಂದ ತಕ್ಷಣನೇ ನೀವು ಅನ್ಕೊಂಡ್ಬಿಡ್ಬೇಕು, ಇದು ಪಕ್ಕ ಇದೇ ಆನ್ಸರು ಅಂತ. ಡಾಕ್ಟರ್ ತಿಮ್ಮಪ್ಪ ಬಸಲಿಂಗನಿಗೆ ಯಾವ ವೈದ್ಯರನ್ನ ನೋಡಲು ಸೂಚಿಸಿದರು? Doctor Kalappa, doctor Chandrappa, doctor Changappa, doctor Channappa. ಸರಿಯಾದಂಥ ಉತ್ತರ ಡಾಕ್ಟರ್ ಚಂದ್ರಪ್ಪ. ಚಂದ್ರಪ್ಪನಿಗೆ ಇಲ್ಲಿ ತೋರ್ಸೋಕ್ಕೆ ರೆಫರ್ ಮಾಡಿದ್ರು. ಆಮೇಲೆ ಯಾರು ತನ್ನ ಕಣ್ಣು ಉಳಿಸುವುದಿಲ್ಲ ಎಂಬುದು ನಿಶ್ಚಿತವಾದಾಗ ಬಸಲಿಂಗ ನೇರವಾಗಿ ಇವರ ಬಳಿಗೆ ಬಂದನು. ಡಾಕ್ಟರ್ ತಿಮ್ಮಪ್ಪ, ಮಠದ ಗುರು, ಚಂದ್ರಪ್ಪ, ರುದ್ರಪ್ಪ. ಇಲ್ಲಿ 16ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಇಲ್ಲಿ ಏನು ಡಾಕ್ಟರ್ ತಿಮ್ಮಪ್ಪ ಯಾರ ಹತ್ರ ಬಂದ ಅಂತಂದರೆ ತಿಮ್ಮಪ್ಪ ಅವ್ರ ಹತ್ರ ಬಂದ. ಯಾರು ಕೂಡ ನನ್ನ ಕಣ್ಣು ಉಳಿಸೋದಿಲ್ಲ ಅಂತ ಕನ್ಫರ್ಮ್ ಆದಾಗ ಅವನು ಬಂದಿದ್ದು ಫೈನಲಿ ಮತ್ತೆ ಡಾಕ್ಟರ್ ತಿಮ್ಮಪ್ಪ ಹತ್ರ. ಕೊನೆಯಲ್ಲಿ ಬಸಲಿಂಗ ಯಾವುದರಿಂದ ಮುಕ್ತನಾಗಿದ್ದ? ಸುಳ್ಳುಗಳಿಂದ, ನೋವಿನಿಂದ, ಗೊಂದಲದಿಂದ, ಅಹಂಕಾರದಿಂದ. ಈ ಕ್ವಶನ್ ತುಂಬ ಸಲ ಬಂದಿದೆ, ಹುಷಾರಾಗಿರಿ. ಡಾಕ್ಟರ್ ಇಲ್ಲಿ ಅವನು ಸುಳ್ಳುಗಳಿಂದ ಮುಕ್ತ ಆಗಿರ್ತಾನೆ. ಯಾರು? ಬಸಲಿಂಗ. ಹಾಗಾಗಿ ಅದು ಉತ್ತರ. ನಿನ್ನ ಕಣ್ಣು ಸರಿ ಹೋಗುತ್ತೆ, ಆದರೆ ಆಪರೇಷನ್ ಆಗಬೇಕು, ಪರವಾಗಿಲ್ವಾ? ಈ ಪ್ರಶ್ನೆಯನ್ನು ಯಾರು ಯಾರಿಗೆ ಕೇಳಿದರು? ಚಂದ್ರಪ್ಪ ರುದ್ರಪ್ಪನಿಗೆ, ತಿಮ್ಮಪ್ಪ ಬಸಲಿಂಗನಿಗೆ, ಚಂದ್ರಪ್ಪ ಬಸಲಿಂಗನಿಗೆ, ಡಾಕ್ಟರ್ ತಿಮ್ಮಪ್ಪ ರುದ್ರಪ್ಪನಿಗೆ. ಡಾಕ್ಟರ್ ತಿಮ್ಮಪ್ಪ ಬಸಲಿಂಗನಿಗೆ ಇಲ್ಲಿ ಈ ಪ್ರಶ್ನೆಯನ್ನು ಆಪರೇಷನ್ ಆಗಬೇಕು ಪರವಾಗಿಲ್ವಾ ಅಂತೇಳಿ ಕೇಳ್ತಾರೆ. ಹಾಗಾಗಿ ಇದು ಕರೆಕ್ಟ್ ಆನ್ಸರು. ಇದು ಸೂಕ್ಷ್ಮವಾದ ಶಸ್ತ್ರಚಿಕಿತ್ಸೆ. ನೀನು 2 ವಾರ ತಲೆಗೆ ನೀರು ಸೋಂಕಿಸಬಾರದು, ನೀರು ಬಿದ್ದರೆ ಕಣ್ಣು ಕೆಟ್ಟು ಹೋಗುವ ಅಪಾಯ ಇದೆ, ಇದನ್ನು ಸರಿಯಾಗಿ ನೆನಪಿಟ್ಟುಕೋ ಎಂಬ ಡಾಕ್ಟರ್ ತಿಮ್ಮಪ್ಪನವರ ಮಾತು ಏನನ್ನು ಧ್ವನಿಸುತ್ತದೆ? ವೈದ್ಯರ ಸಲಹೆ, ಎಚ್ಚರಿಕೆ, ರೋಗಿಯ ಬಗ್ಗೆ ಅಸಡ್ಡೆ, ವೈದ್ಯರ ಉಡಾಫೆ ಮಾತು, ಅಪರೂಪದ ಶಸ್ತ್ರಚಿಕಿತ್ಸೆ. ಇಲ್ಲಿ ಕರೆಕ್ಟ್ ಆಗಿರುವಂತಹ ಉತ್ತರ ಬಂದ್ಬಿಟ್ಟು ವೈದ್ಯರ ಸಲಹೆ ಮತ್ತು ಎಚ್ಚರಿಕೆ ವಿಚಾರವನ್ನು ಇಲ್ಲಿ ಇದು ಪ್ರತಿನಿಧಿಸುತ್ತೆ. ಸೊ ಆಮೇಲೆ ಇಲ್ಲಿ ಇದಕ್ಕೆ ಆಪರೇಷನ್ ಬೇಕಿಲ್ಲ, ಡಾಕ್ಟರ್ ತಿಮ್ಮಪ್ಪನವರಿಗೆ ಬುದ್ಧಿ ಇಲ್ಲ, ಅದಕ್ಕೆ ಆಪರೇಷನ್ ಮಾಡಿದ್ದಾರೆ ಎಂಬ ವೈದ್ಯರ ಮಾತು ಏನನ್ನು ಧ್ವನಿಸುತ್ತದೆ? ಡಾಕ್ಟರ್ ತಿಮ್ಮಪ್ಪನವರ ಬಗ್ಗೆ ಗೌರವ, ಡಾಕ್ಟರ್ ತಿಮ್ಮಪ್ಪನವರ ಬಗ್ಗೆ ಅಸಹನೆ, ಬಸಲಿಂಗನಿಗೆ ಧೈರ್ಯ ತುಂಬುವುದು, ವೈದ್ಯರಲ್ಲಿನ ಅಹಂಕಾರ. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ಡಾಕ್ಟರ್ ತಿಮ್ಮಪ್ಪ ಅವ್ರ ಬಗ್ಗೆ ಬೇರೆ ಡಾಕ್ಟರ್ಗಳಿಗೆ ಇದ್ದಂಥ ಹೊಟ್ಟೆ ಕಿಚ್ಚು. ಹಾಗಾಗಿ ಇದು ತಿಮ್ಮಪ್ಪನವ್ರ ಬಗ್ಗೆ ಇದ್ದಂಥ ಅಸಹನೆ ಕರೆಕ್ಟ್ ಆನ್ಸರು. ನಮ್ಮ ವೈದ್ಯಲೋಕ ಬಲ್ಲ ಅತ್ಯಂತ ಪ್ರಾಮಾಣಿಕ ಪ್ರತಿಭಾವಂತ ಡಾಕ್ಟರ್ ತಿಮ್ಮಪ್ಪ. ಈ ಕಣ್ಣಿನ ರೋಗ ಅವರ ವಲಯಕ್ಕೆ ಸೇರಿದ್ದು, ನೀನು ಅವರನ್ನು ನೋಡಿದರೆ ಮಾತ್ರ ಒಂದು ಕಣ್ಣು ಉಳಿಯುತ್ತದೆ. ಡಾಕ್ಟರ್ ಚಂದ್ರಪ್ಪ ಮಾತು ಈ ಹೇಳಿಕೆಯನ್ನು ಸಮರ್ಥಿಸುತ್ತದೆ. ಯಾವ ಹೇಳಿಕೆ? ಡಾಕ್ಟರ್ ಚಂದ್ರಪ್ಪನವರಿಗೆ ಜ್ಞಾನ ಇಲ್ಲ, ಡಾಕ್ಟರ್ ತಿಮ್ಮಪ್ಪನವರ ಕಾರ್ಯ ವೈಖರಿ ಬಗ್ಗೆ ಅಭಿಮಾನ, ತಿಮ್ಮಪ್ಪನವರ ಬಗ್ಗೆ ಅಸಹನೆ, ಬಸಲಿಂಗನ ಕಣ್ಣು ಉಳಿಯುವುದಿಲ್ಲ. ಇಲ್ಲಿ ಕರೆಕ್ಟ್ ಆಗಿರುವ ಆನ್ಸರು ಡಾಕ್ಟರ್ ತಿಮ್ಮಪ್ಪನವರ ಕಾರ್ಯವೈಖರಿ ಬಗ್ಗೆ ಇದ್ದಂತಹ ಅಭಿಮಾನ. ಅವರೆಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಎಷ್ಟು ಎಕ್ಸ್ಪರ್ಟ್ ಇದ್ದಾರೆ ಅಂತ ಇವ್ರಿಗೆ ಒಂದು ಪ್ರೌಡ್ನೆಸ್ ಇತ್ತು. ಇಷ್ಟು ನಿಮ್ಮ ಏನು MUTTISIKONDAVANU ಏನು ಪಾಠಕ್ಕೆ ಸಂಬಂಧಪಟ್ಟಂತಹ ಬಹು ಆಯ್ಕೆಯ ಪ್ರಶ್ನೆಗಳು ಮತ್ತು ಉತ್ತರಗಳು ವಿದ್ಯಾರ್ಥಿಗಳೇ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.